ನಮಸ್ತೆ ಬಂಧುಗಳೇ, ನನ್ನ ಮಗಳ ಶಮಿತಾ ಸಾವಿನ ಪೊಲೀಸ್ ತನಿಖೆ ಮುಗಿದಿದ್ದು, ಆ ತನಿಖೆ ನಮಗೆ ಒಪ್ಪಿಗೆ ಆಗಲಿಲ್ಲ. ಅದರಿಂದ ದಿನಾಂಕ 11/9/2025 ಗುರುವಾರ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ koppa bandh ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಹಿಂದೆ ಒಂದು ಸ್ಟ್ರೈಕ್ ಮಾಡಿದ್ದು, ಅದೇ ಸಾರ್ವಜನಿಕ ಹಿತರಕ್ಷಣಾ ವೇದಿಕೆಯಿಂದ ನಮ್ಗೆ ಯಾರ್ಯಾರು ಹಿಂದೆ ಸಪೋರ್ಟ್ ಕೊಟ್ಟಿದ್ರೋ ಅವರೆಲ್ಲರನ್ನೂ ಕೇಳಿಕೊಂಡು ಅವ್ರ ಒಪ್ಪಿಗೆ ಮೇರೆಗೆ ಈ ಬಂದನ್ನು ಮಾಡ್ತಾಯಿದ್ದೀವಿ. ದಯವಿಟ್ಟು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅಮೂಲ್ಯ, ಶಮಿತಾ ಮತ್ತು ದೀಪು 3 ಜನರ ಕೊಲೆನೂ ಯಾರಿಗೂ ಇದು ನಮಗೆ ಮಾತ್ರ ಅಲ್ಲ, ಬರೀ ನನಗೆ ಮಾತ್ರ ಅಲ್ಲ, ಸಾರ್ವಜನಿಕರು ಇದನ್ನೇ ಕೇಳೋದು, ಈ ತನಿಖೆ ಸರಿಯಾಗಿ ಆಗಿಲ್ಲ, ಇದನ್ನು ನಾವು ಮುಂದಿನ ತನಿಖೆ ಕೊಡಬೇಕು ಅಂತ. ಆ ದೃಷ್ಟಿಯಲ್ಲಿ ನಾವು CBIಗೆ ಕೊಡಬೇಕು ಅಂತ ಈ koppa bandh ಕರೆ ಕೊಟ್ಟಿದ್ದೀವಿ. ದಯವಿಟ್ಟು ತಾವೆಲ್ಲರೂ ನಿಮ್ಮ ಮನೆ ಮಕ್ಳಿಗೆ ಏನಾರ ಆದರೆ ಹೆಂಗೆ ನೀವು ಇದು ಮಾಡ್ತೀರೋ ಅದೇ ಥರ ಇದು ನಿಮ್ಮನೆ ಮಕ್ಕಳೇ 3 ಜನನು, ದೀಪು, ಅಮೂಲ್ಯ ಮತ್ತು ಶಮಿತಾ, ಇವ್ರು 3 ಜನಿಗೂ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ದಿಟ್ಟ ಹೋರಾಟ ಮಾಡೋಣ ಅಂತ ಈ ಬಂದ್ ಕರೆ ಕೊಟ್ಟಿದ್ದೀವಿ. ಸಾರ್ವಜನಿಕರು ಎಲ್ಲರೂ ಅವತ್ತೊಂದು ದಿವಸ ನಿಮ್ಮ ಎಲ್ಲ ಕೆಲಸಗಳನ್ನು ಬದಿಗಿಟ್ಟು ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ನಾವು ಹಂಗೆ ಮುಂದೆ ಯಾವುದೇ ನಿಮ್ಮ ಯಾವುದಾದ್ರೂ ಹೋರಾಟಕ್ಕೆ ನಾವು ಇದೇ ಥರ ಬರ್ತೀವಿ ಅಂತ ಒಂದು ಮಾತು ಕೊಟ್ಟು ನಿಮ್ಮನ್ನು ಬೇಡ್ಕೊಂತಿದ್ದೀನಿ. ಧನ್ಯವಾದಗಳು.